ರಾಜ್ಯಕ್ಕೆ ಖುಷಿ ಸುದ್ದಿ, ರಾಜ್ಯಕ್ಕೆ ಖುಷಿ ಸುದ್ದಿ ಕೊಡ್ತಾ ಇದ್ದಂತ B T V G M Kumar ಅವರ ಹನಿ ಟ್ರ್ಯಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ. B T V G M Kumar ಬೆಳಗ್ಗೆ ಎದ್ರೆ ಬೇರೆಯವ್ರ ಬಗ್ಗೆ ಬಿಟ್ಟಿ ಪ್ರಚಾರ ಕೊಟ್ಕೊಂಡು ಕುತ್ಕೊಳ್ಳೋಂತ ಹನಿ ಟ್ರ್ಯಾಪ್ ಗ್ಯಾಂಗ್ ಪೊಲೀಸ್ ಅವರ ವಶದಲ್ಲಿದೆ. ನಮ್ಮ ಬಗ್ಗೆನೂ ತುಂಬಾ ಬಿಟ್ಟಿ ಪ್ರಚಾರ ಕೊಟ್ಟಿದ್ರು, ಬಟ್ ನಾವು ಸುಳ್ಳು ಪ್ರಚಾರ ಕೊಡೋದ್ ಬೇಡ, ಸಿಕ್ಕಿರುವಂತ ಸತ್ಯನ ಜನರಿಗೆ ಪ್ರಚಾರ ಮಾಡುವಂತ ಕೆಲಸ ನಾನು ಮಾಡ್ತೇನೆ. ಅಂಡ್ ಕೆಲ ಮಾಧ್ಯಮಗಳು ಬೆಳಗ್ಗೆಯಿಂದ ಪ್ರಸಾರ ಮಾಡ್ದಿರೋರು ಈಗಷ್ಟೇ ಜಿ ಎಂ ಕುಮಾರ್ಗೆ ಮೆಸೇಜ್ ಹಾಕಿ ಬಂದಿದ್ದೀನಿ, ಪ್ಲೀಸ್ ವಾಚ್ my live ಅಂತ ಹೇಳಿ ಲಿಂಕ್ ಕೂಡ ಕಳಿಸಿದ್ದೇನೆ ಅವನಿಗೆ. ಮಾಧ್ಯಮದವರು ಬೆಳಗ್ಗೆಯಿಂದ ಏನ್ ಮಾಡ್ತಾ ಇದಾರೆ, ಯಾರೂ ಪ್ರಸಾರ ಮಾಡಿಲ್ಲ. ಮಧ್ಯಾಹ್ನ ಮೇಲೆ ರೀಲ್ಸ್ ರಾಣಿ ದಿವ್ಯಾ ವಸಂತ, not reels Rani Divya Vasantha, B T V G M Kumar ಅವರ ಹನಿ ಟ್ರ್ಯಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ದರ್ಶನ್ ಆರೋಪಿ, ದರ್ಶನ್ ಅಪರಾಧಿ, ದರ್ಶನ್ಗೆ ಗಲ್ಲಗಾಕಿ ಅಂತ ಹೇಳಿ ಬಿಟ್ಟಿ ಪ್ರಚಾರ ಕೊಡ್ತಾ ಇದ್ದಂತ ಮಾಧ್ಯಮದವರೇ ಈಗ B T V G M Kumar ಅವರ ಹನಿ ಟ್ರ್ಯಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ ಅಂತ ಹೇಳಿ ಟೈಟಲ್ ಕೊಡಿ. ಯಾಕಂದ್ರೆ ಕಂಡವ್ರ ಹೆಸರು ಹೇಳ್ಕೊಂಡು ಈ ನನ್ ಮಕ್ಕಳಿಗಂತೂ ಯಾರಿಗೂ ಇಮೇಜ್ ಇಲ್ಲ, ಕೆಟ್ಟ ಮಾತು ಮಾತಾಡ್ಬೇಡಿ ಅಂತ ಹೇಳಿದ್ದಾರೆ ಆಲ್ರೆಡಿ ಮಾತಾಡಕ್ ಮುಂಚೆನೆ. ಈ ನನ್ ಮಕ್ಕಳಿಗೆ ಮಾಧ್ಯಮದವ್ರಿಗೆ ನಿಮಗೆ ಇಮೇಜ್ ಅಂತೂ ಇಲ್ವೇ ಇಲ್ಲ, ಬೇರೆಯವ್ರ ಇಮೇಜ್ ಅಲ್ಲಿ ಇಮೇಜ್ ಮಾಡ್ಕೊಂಡ್ ಬದುಕೋ ಅಂತ ಬರ್ಗೆಟ್ ಬಿತ್ತಿರೋ ಅಂತ ಬರ್ಗೆಟ್ ಬಿ ಟಿವಿ ಚಾನಲ್ ಇದು. ನಮ್ಮ ಬಗ್ಗೆನು ಸಂಧ್ಯಾ ಪುರಾಣ ಅಂತ ಹೇಳಿ ಒಂದಷ್ಟು ಪ್ರಚಾರ ಕೊಟ್ಟಿದ್ದ. ಆಕ್ಚುಲಿ ಇವನೇ ಹನಿ ಟ್ರ್ಯಾಪ್. ಇವನ ಹತ್ರ ಹೆಂಗಂತೆ ಗೊತ್ತಾ, ಬಿ ಟಿವಿ ಹತ್ರ ಬರೀ ಬೆತ್ಲೆ ಅರ್ಧಂಬರ್ಧ ಬಟ್ಲೆ ಹಾಕೊಂಡು ಹೋದ್ರೆ ಇಂಟರ್ವ್ಯೂಗೆ ಆಂಕರಿಂಗ್ ಆಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್, ಇಲ್ಲ ಅಂದ್ರೆ ರಿಜೆಕ್ಟೆಡ್ ಲೆಟರ್ ಅಂತ ಸೀದಾ ರಿಜೆಕ್ಟ್ ಮಾಡಿ ಕಳಿಸ್ತಾನೆ. ಬರುವಂತ ಹೆಣ್ಮಕ್ಳು ಹನಿ ಟ್ರ್ಯಾಪ್ ಮಾಡೋದಕ್ಕೆ ರೆಡಿ ಇರ್ಬೇಕು. ಇವನ್ಗೆ ಮೈ ಬಗ್ಸಿ ದುಡಿಯುವಂತ ಯೋಗ್ಯತೆ ಇಲ್ಲ, ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ದುಡ್ಡು ಮಾಡುವಂತ ಒಂದು ದಂಧೆಗಿಳ್ದಿದ್ದಾನೆ B T V G M Kumar. Darshan ಅಭಿಮಾನಿಗಳೇ ಇವಾಗ ಎದ್ದೋಳಿ ಮಾತಾಡಿ, ಒಂದ್ ಹೇಳ್ತೀನಿ ಕೇಳಿ, ದರ್ಶನ್ ತಪ್ಪು ಮಾಡಿದ್ರೆ ಅವ್ರ ಅಪರಾಧಿ ಆಗಿದ್ರೆ ಶಿಕ್ಷೆ ಆಗ್ಲಿ, ಗಲ್ಲು ಶಿಕ್ಷೆನೇ ಆಗ್ಲಿ ಪರವಾಗಿಲ್ಲ, ನಮ್ಗೇನಿಲ್ಲ. ದರ್ಶನ್ ಅವರು ಹೋಗಿರೋದು ಹೊಡೆದಿರೋದು ನಿಜ, ಅದು ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ದರ್ಶನ್ ಹಂಗ್ ಮಾಡ್ದ ಹಿಂಗ್ ಮಾಡ್ದಂತ ಪ್ರಚಾರ ಕೊಡ್ತಾ ಇದ್ದಂತ ಮಾಧ್ಯಮಗಳು ಇವತ್ ಕೊಡಿ B T V G M Kumar ಬಗ್ಗೆ, ಅವ್ನ್ ಮಾಡುತ್ತಾ ಇರುವಂತ ದಂಧೆ ಕೆಲ್ಸದ ಬಗ್ಗೆ. ಇದೇ B T V G M Kumar Vasanth ನಗರಲ್ಲಿ embassy apartment ಅಲ್ಲಿ flat number eight three one ಹೆಣ್ಣು ಮಕ್ಕಳಿಗಂತಾನೆ ಹನಿ ಟ್ರಾಪ್ ಮಾಡಕ್ಕಂತಾನೆ ಫ್ಲಾಟ್ ಮಾಡಿ ಬೇರೆ ಇಟ್ಟಿದ್ದ. ಫಿನಾನ್ಷಿಯಲಿ ಇರುವಂತವ್ರನ್ನ, ಹೆಸರು ಮಾಡಿರೋಂಥವ್ರನ್ನ ಅವ್ರನ್ನ ಟ್ರ್ಯಾಪ್ ಮಾಡೋದು. ಅವ್ರ ಹತ್ರ ಹುಡುಗಿ ಇದ್ರೆ ಹುಡ್ಗನ್ ಕಳಿಸ್ತಾನೆ, ಹುಡುಗ ಇದ್ರೆ ಹುಡ್ಗಿನ್ ಕಳಿಸ್ತಾನೆ, ಹನಿ ಟ್ರ್ಯಾಪ್ ಮಾಡಕ್ ಬಿಡ್ತಾರೆ.
ಅವ್ರನ್ನ ವಿಡಿಯೋಸ್ ಮಾಡ್ಕೊಳ್ತಾರೆ. ವಿಡಿಯೋಸ್ ಇಟ್ಕೊಂಡು ನಿಮ್ಮ ವಿಡಿಯೋಸ್ ಈ ತರ ಇದೆ, ಅಕ್ರಮ ಕೆಲಸ ಮಾಡ್ತಾ ಇದೀರಾ, ನೀವು ದಂಧೆ ನಡೆಸ್ತಾ ಇದೀರಾ, ವೇಶ್ಯಾವಾಟಿಕೆ ನಡೆಸ್ತಾ ಇದೀರಾ ಅಂತ ಹೇಳಿ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದು main kingpin B T V G M Kumar. Already ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವನ ಮೇಲೆ ವಿಜಯನಗರಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿದಂತ ಸಾಚ ಅನ್ನೋ ತರ ಬಿ ಟಿವಿದಲ್ಲಿ ಕುತ್ಕೊಂಡು ಎಲ್ಲಾರ ಬಗ್ಗೆ ಬಿಟ್ಟಿ ಪ್ರಚಾರ ಕೊಟ್ಕೊಂಡು ನ್ಯೂಸ್ ಮಾಡ್ತಾರಲ್ವಾ. ಪ್ರತಿ ಒಂದು ಮಾಧ್ಯಮದವರು ಯಾರ್ಯಾರು ನ್ಯೂಸ್ ಮಾಡ್ತೀರಾ ಅವ್ರ ಹೆಸರಲ್ಲೇ ಭಿಕ್ಷೆ ಮಾಡಿ ತಿಂತಾ ಇರೋಂಥ ಬರ್ಗೆಟ್ ಮಾಧ್ಯಮಗಳು. ಸತ್ಯ ತೋರ್ಸಕ್ಕಂತೂ ಯೋಗ್ಯತೆ ಇಲ್ಲ ಇವ್ರಿಗೆ. ವಯಸ್ಸಂತೂ ಬೇಡವೇ ಬೇಡ. ದುಡ್ಡು ಮಾಡೋದಕ್ಕೆ ಅದು ಮುದ್ಕಾನೇ ಆಗಿರ್ಲಿ ಇಲ್ಲ ಮುದುಕಿನೇ ಆಗಿರ್ಲಿ ಅಂತ ಬರ್ಗೆಟ್ ಸಾಯ್ತಾರೆ. ಪೊಲೀಸ್ ಅವ್ರ ವಶದಲ್ಲಿದ್ದಾರೆ, ತನಿಖೆ ನಡೀತಾ ಇದೆ. ಆಲ್ರೆಡಿ ಒಂದ್ಸಲ B T V G M Kumar convict ಆಗಿದ್ದ ಡಿಫಾರ್ಮೇಶನ್ ಕೇಸಲ್ಲಿ. ಎಷ್ಟು ಜನರ ಹೆಸರು ಹಾಳು ಮಾಡ್ತೀರಯ್ಯೋ ನೀವೆಲ್ಲಾರು ಮಾಧ್ಯಮದವರು, ಎಷ್ಟೋ ಜನರ ಹಾಳು ಮಾಡ್ತೀರಾ ನೀವೆಲ್ಲಾರು. ಮೈ ಬಗ್ಸಿ ದುಡಿಯೋಂತ ಯೋಗ್ಯತೆ ಇಲ್ವಾ ನಿಮ್ಗೆ ಯಾರಿಗೂನು? ಕರ್ಮ ಅನ್ನೋದು ಬಂತಂದ್ರೆ ಅನುಭವಿಸ್ಲೇಬೇಕು ನಿಮ್ಮಂತ ಲೋಫರ್ಸು, ಅನುಭವಿಸ್ಲೇಬೇಕು. B T V G M Kumar ಕಾಣದ ಕೈ ಅಂತ ಹೇಳಿ ನಾಲ್ಕು ಗೋಡೆ ಮಧ್ಯ ಕುತ್ಕೊಂಡು ಆಟ ಆಡ್ಸೋದಲ್ಲ. ನೀನು ಜಿ ನ್ಯೂಸು ಏನೇನ್ ಕತೆ ನಂದೇ ನ್ಯೂಸ್ ಮಾಡ್ಬಿಟ್ಟು ನೆಗೆಟಿವ್ ನ್ಯೂಸ್ ಮಾಡಿ ಪಾಸಿಟಿವ್ ನ್ಯೂಸ್ ಮಾಡ್ತೀನಿ ಹತ್ತು ಲಕ್ಷ ಕೊಡಿ ಅಂತ ಕೇಳಿದ್ದಂತ ಲೋಫರ್ಸ್ ಇವರೆಲ್ಲಾರು. ನನ್ನ ಹತ್ರ ಈಗ್ಲೂ ವಾಟ್ಸಪ್ ಮೆಸೇಜಸ್ ಇದೆ. ಇವರು ಏನೊಂದು ದಿವ್ಯಾ ವಸಂತ, ಬಿ ಟಿವಿ ಆಂಕರ್ ದಿವ್ಯಾ ವಸಂತ ಬಂಧನ ಆಗಿದ್ದಾರೆ. ಇವ್ರಿಗೆ ಸಂಬಳಗಿಂತ ಗಿಂಬ್ಳಾಗ್ಲೇ ಜಾಸ್ತಿ. ಆದ್ರೇನು ತಾಳ್ಮೆ ಇರ್ಬೇಕಪ್ಪ ಹೆಣ್ಮಕ್ಳಿಗೆ. ಈ ಲೆವೆಲ್ಗೆ ಈ ತರ ಮುದುಕರ್ ಸವಾಸ, ಯೂತ್ಸ್ ಹುಡುಗರು ಅಂತವ್ರ ಸವಾಸ ಆದ್ರೂ ಮಾಡ್ಕೊಂಡಾದ್ರೂ ಲೈಫ್ ಲೀಡ್ ಮಾಡಿ ಇಂಥ ಬರ್ಗೆಟ್ಟಿರ್ತೀರ ಹಣಕ್ಕೋಸ್ಕರ. ಈ ಲೆವೆಲ್ಗೆ ತಿನ್ನೋದಂತೂ ತೂಟಕ್ಕೆ ಸಂಸಾರ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋದಕ್ಕೆ ಈ ಬಾಳ್ ಬೇಕಾ ನಿಮ್ಗೆಲ್ಲಾರ್ಗುನು? ಇಂದ್ರನಗರಲ್ಲಿ ಒಂದು ಸಲೂನ್ ಇರುತ್ತೆ. ಸಲೂನ್ಗೆ ಒಂದು ತಿಂಗಳಿಂದ ಟ್ರ್ಯಾಪ್ ಮಾಡಿರ್ತಾರೆ ಇವರು. ಬಿ ಟಿವಿ ಏನ್ ಆಂಕರ್ ಆಗಿರ್ತಾಳೆ ದಿವ್ಯಾ ವಸಂತ, ಇವರು B T V G M Kumar ಅನೇಕ ಜನ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ, ಸ್ಪೈ ಗ್ರೂಪ್ ಅಂತ ಸಹ ಮಾಡ್ಕೊಂಡಿರ್ತಾರೆ. ಸಾವಿರಾರು ಜನ ಸಾವಿರಾರು ಜನ ಫಿನಾನ್ಷಿಯಲಿ ಚೆನ್ನಾಗಿರೋಂಥವ್ರನ್ನ, ಹೆಸರು ಮಾಡಿರೋಂಥವ್ರನ್ನ ಟ್ರ್ಯಾಪ್ ಮಾಡೋದೇ ಇವ್ರ ಕೆಲ್ಸ. ಒಂದು ಹುಡುಗಿನ ಕೆಲ್ಸಕ್ಕಂತ ಸಲೂನ್ಗೆ ಸೇರಿಸ್ತಾರೆ. ಸೇರ್ಸಾದ್ಮೇಲೆ ಆ ಹುಡುಗಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕೆಲಸ ಮಾಡ್ತಾ ಇರ್ತಾಳೆ ಇಂದಿರಾನಗರ್ ಸಲೂನಲ್ಲಿ. ಬಿ ಟಿವಿ ಆಂಕರ್, ಒತ್ತಿ ಒತ್ತಿ ಹೇಳ್ತೀನಿ, ಬಿ ಟಿವಿ ಆಂಕರ್ ದಿವ್ಯಾ ವಸಂತ ತಮ್ಮ ಆ ಸಲೂನ್ಗೆ ಹೋಗ್ತಾನೆ, ನನ್ಗೆ ಸರ್ವಿಸ್ ಬೇಕು ಅಂತ ಹೇಳಿ. ಅವರೇ ಸೇರ್ಸಿರೋಂತ ಹುಡುಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ, ಅವರೇ ಸೇರ್ಸಿರ್ತಾರೆ ಟ್ರ್ಯಾಪ್ ಮಾಡಕ್ಕಂತಾನೆ. ಸೊ ಆ ಸಲೂನ್ ಒಳಗೆ ಇವನು ನನ್ಗೆ ಇದೇ ಹುಡುಗಿ ಸರ್ವಿಸ್ ಮಾಡ್ಬೇಕು ಅಂತ ಹೇಳಿ ಸಲೂನ್ ಒಳಗೆ ಹೋಗಿ ಒಂದು ಸ್ಪೈ ಕ್ಯಾಮ್ರಾ ಇಟ್ಕೊಂಡಿರ್ತಾರೆ. ಇವರೇ ಒಂದು ರೆಕಾರ್ಡಿಂಗ್ ಮಾಡ್ಕೊಳ್ತಾರೆ. ಅಂದ್ರೆ ಅಲ್ಲಿ ಏನೋ ಒಂದು ದಂಧೆ ವೇಶ್ಯವಾಟಿಕೆ ಏನೋ ನಡೀತಾ ಅನ್ನೋ ತರ ಒಂದು ವಿಡಿಯೋ ಮಾಡ್ಕೊಳ್ತಾರೆ. ಕೆಲವೊಂದಷ್ಟು ವಿಡಿಯೋಸ್ ಬಂದಿದೆ, ಗೊತ್ತಿಲ್ಲ ಯಾಕೆ ನನಗೆ ಕಳಿಸ್ತಾರ ಅಂತ, ನನಗೆ ಬಂದು ಸೇರ್ಬಿಡುತ್ತೆ ಅಲ್ಲ. ಸೊ ಆ ಟೈಮಲ್ಲಿ ಆ ವಿಡಿಯೋಸ್ ಮಾಡ್ಕೊಂಡು ಬಂದಾದ್ಮೇಲೆ ಬಿ ಟಿವಿ ಆಂಕರ್ ದಿವ್ಯಾ ವಸಂತ ಅವರ ತಮ್ಮ ಅಂಡ್ ರಾಜ್ ನ್ಯೂಸ್ ವೆಂಕಟೇಶ್, ಆ ಅವನ ಮುಖ ನೋಡಪ್ಪ, ಇವ್ರ ಮುಖಗಳು ನೋಡಿದ್ರೆ ಅಂತೂ ತಿನ್ನಕ್ಕೂ ನಮ್ಗೆ ಆಗೋದಿಲ್ಲ. ಇಂಥ ನನ್ನ ಮಕ್ಕಳೆಲ್ಲ ಮಾಧ್ಯಮ ಅಂತ ಹೆಸರಿಟ್ಕೊಂಡು ಈ ಬಾಳ್ ಬಾಳ್ಬೇಕಾ? ಅವ್ರಿಗೆ ಹದಿನೈದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ. ಬಟ್ ಅವ್ನ್ ಪುಣ್ಯಾತ್ಮ ಅಂತ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸದೇ ಇಲ್ದಿರೋ ಕಾರಣಕ್ಕೆ ಹೋಗಿ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.